ಕಾಲ ಜ್ಞಾನ, ಕಾಲದ ಬಗ್ಗೆ ಎಲ್ಲ ಜ್ಞಾನವಿದೆ. ಎಷ್ಟು ಯಾವತ್ತು ಈ ಬ್ರಹ್ಮಾಂಡ ಸೃಷ್ಟಿ ಆಯಿತೋ ಆವತ್ತಿನಿಂದ ಆ ಜ್ಞಾನ ಇದೆ. ಇನ್ನು ಮುಂದೆ ಯಾವತ್ತೂ ಈ ಬ್ರಹ್ಮಾಂಡ ಹೋಗ್ತದೋ ಆ ಜ್ಞಾನನೂ ಇದೆ. ಅದೇ ಕಾಲ ಜ್ಞಾನ. ನೀನೇನು ತಗೊಂಡಿದ್ಯಾ? ಕಾಲ ಅಂದರೆ ನೆಕ್ಸ್ಟು ಒಂದು 10 ವರ್ಷದಲ್ಲಿ ಏನು ಇದೇನಾಗ್ತದೆ? ಈ ರಾಜಕೀಯದವ್ರು ಬರ್ತಾರೆ, ಸ್ವಾಮಿ ಏನು ನಾಳೆ ಏನು, ನಾನು ಏನಾಗ್ತದೆ ನಾಳೆ? ಆ ಕಾಲಜ್ಞಾನ ಅಲ್ಲ ಇದು. ಈ ಕಾಲಜ್ಞಾನ ಈ ಯಾವತ್ತು ಸೃಷ್ಟಿ ಆಯಿತೋ, ಯಾವತ್ತು ಈ ಒಂದು ಪ್ರಳಯವಾಯಿತೋ, ಎಲ್ಲವೂ ಮುಳುಗೋಗ್ತದೋ, ಯಾವ ರೀತಿಯಾಗಿ ಸೃಷ್ಟಿ ಆಗ್ತದೋ ಮುಂದೆ, ಆ ಜ್ಞಾನವನ್ನು ತಿಳ್ಕೊಳ್ತಕ್ಕಂಥವನೇ ಕಾಲಜ್ಞಾನ. ಎಷ್ಟು ವ್ಯತ್ಯಾಸ ಇದೆ, ಸ್ವಲ್ಪ ಅರ್ಥವನ್ನು ಮಾಡ್ಕೊಳ್ಳಿ. ಇವನು ಕಾಲಜ್ಞಾನ, ಕಾಲದ ಮಹಿಮೆಯನ್ನು ಅರಿವು ಮಾಡಿರ್ತಕ್ಕಂಥವನು ಪರಮಾತ್ಮ. ಕಾಲಶ್ಚ ನಾರಾಯಣ ಅಂತಂದರು ಉಪನಿಷತ್ತಿನಲ್ಲಿ. ಕಾಲಶ್ಚ ಅಂದ ಯಾರ ಕಾಲದ ಅವನು ಅಧಿಕಾರಿ, ಅವನೇ ಸೃಷ್ಟಿಕರ್ತ, ಅವನೇ ಪರಮಾತ್ಮ, ಅವನು ಕಾಲಜ್ಞಾನ, ಕಾಲಜ್ಞಾನಿ ಅಂತ ನಾವು ಕರಿತೇವೆ.